ದುರ್ಯೋಧನನು ಈ ಒಂದು ಇರುಳು ಕಳೆಯಲೆಂದು ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ನಿನ್ನ ಪೌರುಷೋಕ್ತಿಗಳನ್ನು ಉಚ್ಚರಿಸಿ ಕರೆ ಹೊರಗೆ ಅವನನ್ನು.
ಎಲವಲವ ಕೌರವಾದ ಮನೆ ಕಳಗ್ರಣಿಯೇ, ನಿನ್ನ ಗೆಳೆಯ ಕರ್ಣನಲ್ಲಿ ಈಗ, ನಿನ್ನ ತಮ್ಮ ದುಶ್ಯಾಸನ ಈಗಲ್ಲಿ, ನಿನ್ನ ಮಾವ ಶಕುನಿ ಈಗಲ್ಲಿ, ಎಲ್ಲರನ್ನು ಕೊಲ್ಲಿಸಿ ಜೀವದಾಸೆಗಳು ನೀರಳು ಮೊಸಳೆಯಂತೆ ಮುಳುಗಿರುವೆ ಏತಕ್ಕೆ? ಛಲವಿದ್ದರೆ ಹೊರಗೆ ಎದ್ದು ಬಾರೋ ತಾಯ್ಗಂಡ ಬಂಡ ಷಂಡ.
ಒಂದೇ ಬಾಯಿ ಮಾತಿನ ಬಗದಾಳ. ಕೆಲವರು ಹೋದರ ಬಕಾಸುರನನ್ನು ಕೊಂದಷ್ಟು ಸುಲಭವಲ್ಲ ಈ ದುರ್ಯೋಧನೊಡನೆ ಹೋರಾಡಿ ಗೆಲ್ಲುವುದು. ಈ ನನ್ನ ಗದೆಗೆ ನೀನು ಕೇವಲ ತೃಣ ಮಾತ್ರನು, ಎದುರಾಗು.
ಸುಯೋಧನ, ಈ ದಿನದ ಶುಭ ಮುಹೂರ್ತವನ್ನೇ ಎದುರು ನೋಡುತ್ತಿದ್ದೆ. ಆ ಸಿದ್ಧನಾಗು. ಸಿದ್ಧನಾಗು.
ಬಾಪು ಬಾಪುರೇ ಭೀಮ.
ತೊಡೆಗೆ ಹೊಡೆ ಎಂದು ಸನ್ನೆಯಲ್ಲಿ ತಿಳಿಸಿದೆ ಓ ಕೃಷ್ಣ.
ಆಹಾ ಹಾ ದುರ್ಯೋಧನ, ದ್ರೌಪದಿಯ ಅಂದಿನ ಸೆಳೆಸೀರೆ ಸಭೆಯೊಳು ನೀನು ನಿನ್ನ ತೊಡೆಯನ್ನು ಚಪ್ಪರಿಸಿಕೊಂಡಿದ್ದೀಯಲ್ಲ, ಅದನ್ನು ಭೀಮನಿಗೆ ನೆನಪು ಮಾಡಿದೆನಷ್ಟೇ. ಬಾಪು ಬಾಪುರೇ ಭೀಮ ಎಂದು.
ಸೀನ್ ಆದ್ಮೇಲೆ ಅಲ್ವಾ?
ಇದು ಧರ್ಮ ಯುದ್ಧವೇ ಕೃಷ್ಣ?
ಧರ್ಮ ಅಧರ್ಮಗಳ ವಿವೇಚನೆಯ ಕಾಲ ಎಂದೋ ಮುಗಿದು ಹೋಯಿತು ದುರ್ಯೋಧನ. ಇದು ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತದ ಕಾಲ, ಅನುಭವಿಸಿಯೇ ತೀರಬೇಕು.
ಸುಯೋಧನ,
ಸಾವು ನೋವುಗಳ ತೂರಾಟ, ದೊರೆತನದ ದೌಲತ್ತು ದೂರಾಯ್ತು. ಬಂಧು ಬಳಗವೆಲ್ಲ ನೆರೆದ ಜನ ಜಂಗುಳಿ ಹರಿದು ಹೋದುದು. ಅವರೆಲ್ಲರ ಸಂಬಂಧ ಕಡಿದು ಹೋದುದು ಕಡೆಯ ಗಳಿಗೆ. ಓ ಭೂಮಿ ತಾಯಿ, ಈ ಜಗದಿ ಹೆಂಡಿರು ಮಕ್ಕಳು ಸುಳ್ಳು, ಬಂಧು ಬಾಂಧವರು ಸುಳ್ಳು, ಒಟ್ಟಾರೆ ಜೀವನದ ಜೀವಾಳರೆನಿಪರೆಲ್ಲರೂ ಸುಳ್ಳು. ಕಣ್ಣಿಗೆ ಕಾಂಬುದೆಲ್ಲವೂ ಸುಳ್ಳು ಸುಳ್ಳು ಸುಳ್ಳು. ಈ ಹಾಳು ಬೋಡಿ ಸುಡುಗಾಡಿ ಕಟ್ಟ ಕಡೆಗೆ ಸತ್ತ ಬಳಿಕ ಬೆಂಬತ್ತುವುದೊಂದೇ ಕೃತಕರ್ಮ. ಅದೊಂದೇ ಅದೊಂದೇ ನವೋದಯಕ್ಕೆ ಧರ್ಮ, ಅದೊಂದೇ ನವೋದಯಕ್ಕೆ ಧರ್ಮ.
ಕೌರವೇಂದ್ರ, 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 ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡಿದ ನಿನಗೆ ಇಂತಹ ದುಸ್ಥಿತಿ ಬಂದೊದಗಿದೆ. ಅಯ್ಯೋ ಅಯ್ಯೋ!
ಯಾರು ಗುರುಪುತ್ರ? ಸತ್ಯ ಶೌರ್ಯಗಳ ಸಜೀವ ಚಿತ್ತ ಸುಡುಗಾಡಿಗೆ ಸರಕಾಗಲಿ ಹೇ ಸತ್ಕರಿಸಲ ಸಾಧ್ಯ. ಕ್ಷಮಸ್ವ ಓ ಅಶ್ವತ್ಥಾಮನ್, ಕರ್ಮದ ಕಳೆಯೊಳು ಕೊಳೆತೆ ನನ್ನೀ ಕೊನೆಯ ಗಳಿಗೆಯೊಳು ನೀ ಆಲಿಂಗನವ ಕೊಟ್ಟು ಕಳೆಯನ್ನ ಕೊಳೆಯ.
ಹೇಳಿದೆಗೆ ನಿನ್ನದೇ ಕೊನೆಯ ಆಸೆಯ.
ಮಸಣ ಸೂಡಿನ ಆಸೆಯಲ್ಲ, ಮತ್ತಾವ ಆಸೆ ನನ್ನೊಳು ಅಶ್ವತ್ಥಾಮನ್. ಐಸಿರಿಯ ಐಷಾರಾಮದಲ್ಲಿ, ಸ್ವಾರ್ಥದ ಸೆರೆಯಲ್ಲಿ, ಹಗೆತನದ ಹೊಗೆಯ ಪೊದರಿನಲ್ಲಿ, ಚಕ್ರವರ್ತಿಯ ಚಂದದಲ್ಲಿ ಮಣ್ಣೆಸೆದೇ ಮನುಷ್ಯತ್ವದ ಕಣ್ಣಿಗೆ, ಕಾಪಟ್ಯದೆದೆಗೆ ತಿಕ್ಕಿದೆ. ನನ್ನೆದೆಯ ಮಸೆತದೊಳು ಹುಟ್ಟಿತು ಅದನ ಮಾಡಿತು ಮತಿಯ ಹನನ, ಮಹತ್ಪಾಪವೆಸಗಿದೆ ಪೂರಾಯ ಗಾಯದೊಳು ಸಾಯಿ. ಆರೇನು ಮಾಡುವರು, ಆರಿಂದಲೇನವುದು? ಕರ್ಮದ ಹೊಳೆ ಕೊಚ್ಚಿಕೊಂಡು ಒಯ್ಯುತ್ತಿದೆ ನನ್ನ. ಒಂಟಿಗನಾಗಿ ಬಂದು ಒಂಟಿಗನಾಗಿ ಹೊರಟೆ. ಹೊರಡು ಹೊರಡು ಗುರುಪುತ್ರ, ಹೊರಡು.
ರಾಜೇಂದ್ರ, ಋಣ ಹೀಗೆ ಸಲ್ಲಿಸಕುವೆ. ನಿನ್ನ ಕೊನೆಯ ಆಸೆ ಏನೆಂದು ಕಥಿಸ ಕೌರವೇಂದ್ರ. ಮುಗಿಲು ಕಡ್ಕೊಂಡು ಬೀಳಲಿ, ಭೂಮಿ ಬಿರಿದು ಬಿರುಕಿನಿಂದ ಲಾವಾರಸ ಹೊರ ಹೊಮ್ಮಲಿ, ದಿಗ್ಭಿತ್ತಿಗಳು ಬೆಚ್ಚಲಿ ಕಂಪಿಸಿ, ತಮ್ಮ ತುದಿಯ ಆಸೆ ಏನಿದ್ದರೂ ಗುರಿ ತಪ್ಪದೆಸಗುವೆ ಗುರುವಿನ ಸಾಕ್ಷಿಯಾಗಿ.
ಹಾಗಾದರೆ ಹಾಗಾದರೆ ಆ ಪಾಂಡವರ ತಲೆಗಳನ್ನು ತರಿದು ನನಗೆ ತೋರಿಸುವೆಯಾ?
ಸಂದೇಹವೇಕೆ ವಸುಂಧರೆ ರಮಣ? ಆ ಪಾಂಡವರ ತಲೆಗಳನ್ನು ತಂದು ತೋರಿಸುವೆ, ಸ್ಮರಿಸಿ ನನ್ನ ತಂದೆ ಚರಣ.
ಹಾಗಾದರೆ ಆವರೆಗೂ ಹೇಗಾದರೂ ಜೀವ ಹಿಡಿದಿರುವೆ, ಹೇಗಾದರೂ ಜೀವ ಹಿಡಿದಿರುವೆ. ಗುರುಪುತ್ರ, ಇನ್ನು ನನ್ನ ಅಳೆದುಳಿದ ಸೇನೆಗೆ ನೀನೇ ಸೇನಾಧಿಪತಿ.
ಕೇಳು ಕರಿಪುರದರ್ಶನೆ, ಆ ಪಾಂಡವರ ತಲೆಗಳನ್ನು ತುರಿದು ತಂದು ತೋರಿಸದಿದ್ದಲ್ಲಿ ನನ್ನ ಹೆತ್ತಮ್ಮನ ಉದರ ಹಾದರಿಯ ಬಸಿರು, ಮತ್ತಾತನ ದೇಹಘಟ ವ್ಯಭಿಚಾರದ ವಿಟ. ಈ ತಾರುಣ್ಯದ ಪಿಂಡಾಂಡ ತಾಯ್ಗಂಡನ ಅಜಾಂಡವೆಂದು ತಿಳಿದುಕೋ. ಇನ್ನು ಈ ಪೃಥ್ವಿ ನಿಪ್ಪಾಂಡವ ಪೃಥ್ವಿ, ನಿಪ್ಪಾಂಡವ ಪೃಥ್ವಿ, ನಿಪ್ಪಾಂಡವ ಪೃಥ್ವಿ.
ನಿಪ್ಪಾಂಡವ ಪೃಥ್ವಿ, ನಿಪ್ಪಾಂಡವ ಪೃಥ್ವಿ.